ಓಂ ದ್ರಾಂ dattatreya ಯ ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದವನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಈ ಶುಭ ಸಂದರ್ಭದಲ್ಲಿ ಇವತ್ತು ಬಹಳ ವಿಶೇಷವಾಗಿ ನಿಮಗೆ ತಿಳಿಸ್ತಾ ಇರುವಂಥದ್ದು ಅನೇಕ ವಿಧವಾದ ಮಹಾಲಕ್ಷ್ಮಿ ಸಾನ್ನಿಧ್ಯ ಬರೋದಕ್ಕೆ ಅನೇಕ ವಿಧವಾದ ಪೂಜಾ ಕಾರ್ಯಕ್ರಮಗಳನ್ನು ನಾನು ಹೇಳ್ಕೊಡ್ತಾನೆ ಬರ್ತಾ ಇದ್ದೀನಿ. ಅದರ ಜೊತೆಯಲ್ಲಿ ಅಂಗಡಿಗಳಲ್ಲಾಗಲಿ ಅಥವಾ ನೀವು ಮಾಡುವಂತಹ ವ್ಯಾಪಾರ ಸ್ಥಳಗಳಲ್ಲಾಗಲಿ ಅಥವಾ ಮನೆಯಲ್ಲೇ ಆಗಲಿ ನೆಗೆಟಿವ್ ಎನರ್ಜೀಸ್ ಬಂದಾಗ ಏನು ಮಾಡಬೇಕು ಅನ್ನೋದು ನಿಮಗೆ ಗೊತ್ತಿರಲ್ಲ. ಸಾಕಷ್ಟು ವಿಚಾರಗಳನ್ನ ಹೇಳಿಕೊಟ್ಟಿದ್ದೀನಿ ಈಗಾಗಲೇ. ಬಹಳ ವಿಶೇಷವಾಗಿ ಇವತ್ತು ಹೇಳುವಂಥದ್ದು, ಕೈಯಲ್ಲಿ ಕರಿ ಸಾಸಿವೆ ನಿಮ್ಮ ಮನೆಯಲ್ಲಿ ಎಲ್ಲರ ಮನೆಯಲ್ಲೂ ಕೂಡ ಇರುತ್ತೆ. ಈ ಕರಿ ಸಾಸಿವೆಯಿಂದ ಮಾಡುವಂತಹ ಒಂದು ಸಣ್ಣ ಪ್ರಯೋಗವನ್ನು ಹೇಳ್ಕೊಡ್ತೀನಿ. ಎಡಗೈಯಲ್ಲಿ ಕರಿ ಸಾಸಿವೆಯನ್ನು ಇಟ್ಕೊಳ್ಳಿ, ನಿಮ್ಮ ಮನೆಯ ಬಾಗಿಲಿಗೆ ಎದುರಾಗಿ ನಿಂತ್ಕೊಳ್ಳಿ. ಅದು ಬೆಳಗ್ಗೆ ಆಗಲಿ, ಬೆಳಗ್ಗೆ ಆದರೆ ಬಹಳ ವಿಶೇಷ, ಬೆಳಗ್ಗೆ ಆಗಲಿಲ್ಲ ಅಂದರೆ ಸಂಧ್ಯಾಕಾಲದಲ್ಲಾದರೂ ಮಾಡಿ. ಎಡಗೈಯಲ್ಲಿ ಸಾಸಿವೆಯನ್ನು ಇಟ್ಕೊಂಡು ಈ ಬಲಗೈ ಹೆಬ್ಬೆರಳಿನಿಂದ ಕ್ಲಾಕ್ ವೈಸ್ ತಿರುಗಿಸ್ತಾ ಬನ್ನಿ. ತಿರುಗಿಸೋವಾಗ ನೀವು ಕಣ್ಣನ್ನು ದೊಡ್ಡದಾಗಿ ಕಣ್ಣು ಮುಚ್ಕೊಂಡು ತಿರುಗಿಸೋದಲ್ಲ, ಕಣ್ಣನ್ನು ದೊಡ್ಡದಾಗಿ ಬಿಟ್ಕೊಂಡು ದುರ್ಗಾ ಮಾತೆಯನ್ನು ಪ್ರಾರ್ಥನೆ ಮಾಡಬೇಕು. ಅದರಲ್ಲಿ ದುಮ್ ದುರ್ಗಾ ಯೈ ನಮಃ ಅನ್ನೋದು ಮಂತ್ರ. ಓಂ ದುಮ್ ದುರ್ಗಾ ಯೈ ನಮಃ ಅಂತ ಇದನ್ನು ಒಂದು ಎಂಟು ಸಲಿನೋ ಇಪ್ಪತ್ತೆಂಟು ಸಲಿನೋ ಹೇಳಿಕೊಂಡು ನಮ್ಮ ಮನೆಯ ಬಾಗಿಲು ದ್ವಾರದಲ್ಲಿ ನಿಂತ್ಕೊಳ್ತೀರ ನೀವು. ಆ ದ್ವಾರವನ್ನು ಕೆಳಗಿಂದ ಮೇಲವರೆಗೂ ನೋಡ್ತಾ ಇರಬೇಕು. ಕಣ್ಣು ದೃಷ್ಟಿ ಬಿಡ್ತಾ ನೋಡ್ತಾ ಅದನ್ನು ಹೀಗೆ ತಿರುಗಿಸ್ತಾ ಯಾವುದೇ ಕೆಟ್ಟ ದೃಷ್ಟಿಗಳು ನಮ್ಮ ಮನೆಯಲ್ಲಾಗಲಿ, ನಮ್ಮ ಮನೆಯ ಮೇಲೆ, ನಮ್ಮ ಮನೆಯಲ್ಲಿ ವಾಸ ಮಾಡುವಂಥವ್ರಿಗಾಗಲಿ ಯಾವುದೇ ವಿಧವಾದ ಕೆಟ್ಟ ದೃಷ್ಟಿಗಳು, ಕೆಟ್ಟ ಶಾಪಗಳು, ಕೆಟ್ಟ ವಿಚಾರಧಾರೆಗಳು ಯಾವುದು ಯಾವುದು ಏನೇನು ಕೆಟ್ಟದ್ದಾಗ್ತಾ ಇದೆಯೋ ಆ ಎಲ್ಲ ಕೆಟ್ಟದ್ದು ಕೂಡ ನಿವಾರಣೆ ಆಗ್ತಾ ಇದೆ. ಎಲ್ಲ ದೋಷಗಳು ನಿವಾರಣೆ ಆಗಿದೆ. ನಮ್ಮ ಮನೆಗೆ ಮಹಾಲಕ್ಷ್ಮಿ ಬರೋದಕ್ಕೆ ಅಡೆತಡೆಗಳು ಏನಿದೆಯೋ ಅವೆಲ್ಲವೂ ನಿವಾರಣೆ ಆಗ್ತಾ ಇದೆ ಅಂತ ಈ ಸಲ ಈ ಈ ಥರ ರೌಂಡಾಗಿ ತಿರುಗಿಸ್ತಾ ಒಂದು ಎಂಟು ಸಲಿನೋ ಹನ್ನೆರಡು ಸಲಿನೋ ನಿಮ್ಗೆ ಎಷ್ಟೊತ್ತು ಸಮಯ ಇದೆಯೋ ಅಷ್ಟೊತ್ತು ಆ ಸಾಸಿವೆನ ಹೀಗೆ ತಿರುಗಿಸ್ತಾ ಇರಬೇಕು. ತಿರುಗಿಸಿ ಆಯಿತು, ನನಗೆ ನನ್ನ ಮನಸ್ಸು ಒಂಚೂರು ಹಗುರ ಆಗ್ತಾ ಇದೆ ಅಂದಾಗ ಇದನ್ನು ತೆಗೆದು ಪೆನ್ನಿನ ಹಿಂದೆ ಬಿಸಾಕ್ಬಿಡಿ. ಅಯ್ಯೋ, ನಾನು ಫ್ಲ್ಯಾಟಲ್ಲಿರೋದು ಏನು ಮಾಡೋದು ಅಂತಂದರೆ, ನೀವು ಫ್ಲ್ಯಾಟಲ್ಲಿದ್ದರೆ ಫ್ಲ್ಯಾಟ್ ಬಾಗಿಲಲ್ಲಿ ಇದನ್ನು ಮಾಡಿಬಿಟ್ಟು ಕೆಳಗಡೆ ತೊಗೊಂಡು ಹೋಗಿ ಎಸ್ದುಬಿಟ್ಟು ಬನ್ನಿ. ಇನ್ನೊಬ್ಬರ ಮನೆ ಮೇಲೆ ಎಸಿಬೇಡಿ ದಯವಿಟ್ಟು. ಹೀಗೆ ಮಾಡಿಬಿಟ್ಟು ಮನೆ ಒಳಗಡೆ ಬಂದು ಒಂದು ಸ್ವಲ್ಪ ಪುಡಿ ಉಪ್ಪಿನಿಂದ ಕೈ ತೊಳ್ಕೊಳ್ಳಿ.
ಕೈ ತೊಳ್ಕೊಂಡಾದ್ಮೇಲೆ ಬಿಳಿ ಸಾಸಿವೆಯನ್ನು ಮನೆ ಬಾಗಿಲಲ್ಲಿ ಸಾಕಷ್ಟು ಜನ ಹಾಕ್ತಾ ಇದ್ದೀರಿ. ಬಿಳಿ ಸಾಸಿವೆ ನೀರನ್ನು ಹಾಕ್ತಾ ಇದ್ದೀರಿ. ಬಾಗಿಲಿನಿಂದ ನೀವು ಮಲಗೋ ರೂಮಲ್ಲಿ ನಾನು ಒಂದು ಪೆಟ್ಟಿಗೆಯಲ್ಲಿ ಕಾಯಿನ್ಸ್ನ ಇಡ್ತಾ ಬನ್ನಿ, ದಿನಾಗಲೂ ಆರು ರೂಪಾಯಿ ಇಟ್ಬಿಟ್ಟು ಅದನ್ನು ತೆಗೆದು ನೀವು ಒಂದು ಪೆಟ್ಟಿಗೆಯಲ್ಲಿ ಹಾಕ್ಕೊಳ್ಳಿ ಅಂತ ಹೇಳ್ಕೊಡ್ತಾ ಬಂದಿದ್ದೀನಿ. ಸಾಕಷ್ಟು ಜನ ಮಾಡ್ತಾ ಇದ್ದೀರಿ. ಮಾಡದೇ ಇರೋರು ಪ್ರತಿನಿತ್ಯ ಈ ಕೆಲಸನ ಮಾಡಿ. ಆರು ರೂಪಾಯಿಗಳನ್ನು dattatreya ರನ್ನ ನೆನೆಸಿ ನಿಮ್ಮ ಮನೆ ದೇವರ ಕೋಣೆಯಲ್ಲಿಡಿ. ಅದನ್ನು ಮಾರನೇ ದಿನ ತೆಗೆದು ನೀವು ಮಲಗೋ ರೂಮಲ್ಲಿ ಒಂದು ಟ್ರಂಕ್ ತೊಗೊಂಬಂದಿಟ್ಕೊಳ್ಳಿ. ಪೆಟ್ಟಿಗೆ ತಂದಿಡಿ ಅಂತಂದರೆ ಇಷ್ಟೇ ಇಷ್ಟು ಪೆಟ್ಟಿಗೆ ಇಟ್ಕೊಂಡ್ರೆ ಇಷ್ಟೇ ಅನುಗ್ರಹ ಆಗತ್ತೆ. ನಿಮಗೆ ದೊಡ್ಡದಾದ ಪೆಟ್ಟಿಗೆ ಬೇಕು. ಆ ಪೆಟ್ಟಿಗೆಯನ್ನು ತಂದು ಈ ಆ ಒಂದು ಕೆಂಪು ವಸ್ತ್ರವನ್ನು ಹಾಕಿ ಈ ಆರು ರೂಪಾಯಿ ನಾಣ್ಯಗಳನ್ನು ಅದರಲ್ಲಿ ಹಾಕ್ತಾ ಬನ್ನಿ. ಯಾವ ಜಾಗದಲ್ಲಿ ನೀವು ಈ ನಾಣ್ಯಗಳನ್ನು ಹಾಕ್ತಾ ಇದ್ದೀರೋ ಅಲ್ಲಿವರೆಗೂ ಮನೆ ಬಾಗಿಲಿನಿಂದ ಹಿಡಿದು ಓಂ ಶ್ರೀ ಮಹಾಲಕ್ಷ್ಮೀ ನಮಃ ಅಂತ ಹೇಳಿಕೊಂಡು ಬಿಳಿ ಸಾಸಿವೆಯನ್ನು ಕೈಯಲ್ಲಿ ಹಿಡ್ಕೊಂಡು ಹೀಗೆ ಮನೆ ಬಾಗಿಲಿಂದ ನಿಮ್ಮ ಮಲಗೋ ರೂಮಿನ ಕೋಣೆವರೆಗೂ ಉದುರಿಸ್ಕೊಂಡು ಹೋಗಿ. ಆಫೀಸ್ ಆದರೆ ಕ್ಯಾಶ್ ಬಾಕ್ಸ್ ಎಲ್ಲಿದೆಯೋ ಆ ಕ್ಯಾಶ್ ಬಾಕ್ಸ್ವರೆಗೂ ಮುಂಬಾಗಿಲಿನಿಂದ ಹಾಕ್ಕೊಂಡು ಹೋಗಿ. ಕೊನೆಯದಾಗಿ ಆ ಪೆಟ್ಟಿಗೆಯಲ್ಲಿ ಒಂದು ಐದಾರು ಕಾಳು ಬಿಳಿ ಸಾಸಿವೆಯನ್ನು ಹಾಕಿ. ಹೀಗೆ ಮಾಡೋದ್ರಿಂದ ಮನೆಯಲ್ಲಿರುವಂತಹ ನೆಗೆಟಿವಿಟಿ ದೂರ ಆಗುತ್ತೆ. ಆ ಬಿಳಿ ಸಾಸಿವೆಯ ಮುಖಾಂತರವಾಗಿ ಸುದರ್ಶನ ಮಹಾವಿಷ್ಣು ಮಹಾಲಕ್ಷ್ಮಿಯನ್ನು ರಕ್ಷಣೆ ಮಾಡ್ಕೊಂಡು ಕರ್ಕೊಂಬರ್ತಾನೆ. ಆಗ ನಮ್ಗಾಗ್ತಾ ಇರುವಂತಹ ಮೋಸ, ವಂಚನೆಗಳು ಎಲ್ಲವೂ ಆಟೋಮ್ಯಾಟಿಕ್ಕಾಗಿ ಕಡಿಮೆ ಆಗ್ತದೆ. ಇವತ್ತು ಮಾಡಿದೆ, ನಾಳೆ ಬೆಳಗ್ಗೆ ಸರಿ ಹೋಯ್ತು, ಖಂಡಿತವಾಗ್ಲೂ ಹಾಗಾಗಲ್ಲ. ಮ್ಯಾಜಿಕ್ ನಡೆಯಲ್ಲ. ಮ್ಯಾಜಿಕ್ ನಡೆಯೋದಕ್ಕೂ ಕೂಡ ಟೈಮ್ ಬೇಕಾಗತ್ತೆ. ನಿಮ್ಮ ಪ್ರಾರಬ್ಧ ಕರ್ಮ ನಿವಾರಣೆ ಆಗೋವರೆಗೂ ಕೂಡ ಮಾಡ್ತಾನೆ ಇರ್ಬೇಕು. ಎಲ್ಲ ಮಾಡಿದೆ, ನನಗೇನೂ ಆಗಲಿಲ್ಲ ಅಂತಾರೆ. ಏನೇನು ಮಾಡಿದಿರಿ ಅಂತಂದರೆ, ಮೂರು ವಾರ ಆಶ್ರಮಕ್ಕೆ ಬಂದಿದ್ದೆ, ಒಂದ್ಸಲಿ ಅಮಾವಾಸ್ಯೆಗೆ ಬಂದಿದ್ದೆ, ಎರಡು ಸಲ ಪೌರ್ಣಮಿಗೆ ಬಂದಿದ್ದೆ ಸ್ವಾಮಿ. ಎರಡೇ ದಿನ ಊಟ ಮಾಡಿಬಿಟ್ಟು ನನಗೆಲ್ಲ ಊಟ ಸರಿ ಹೋಯ್ತು ಅಂತ ಅನ್ಕೊಂಬಿಡೋಕ್ಕಾಗಲ್ಲ. ದೀರ್ಘಕಾಲವಾದ ರೋಗ ಬಂದಿದ್ರೆ ಒಂದ್ಸಲಿ ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಬಂದ್ಬಿಟ್ರೆ ಸಾಲೋದಿಲ್ಲ. ಮತ್ತೆ ಮತ್ತೆ ಹೋಗಿ ಡಾಕ್ಟರ್ ಹತ್ರ ನಾವು ಭೇಟಿ ಮಾಡ್ತಾ ನಮ್ಮ ಅಲ್ಲಿ ಆಗ್ತಾ ಇರುವಂತಹ ಬದಲಾವಣೆಗಳನ್ನು ಹೇಳ್ಕೊಳ್ತಾ ಇದ್ದಾಗ ಮಾತ್ರ ನಮ್ಮ ರೋಗಕ್ಕೆ ಏನಾದರೂ ಒಂದು ಸೊಲ್ಯೂಷನ್ ಸಿಗ್ತಾ ಹೋಗುತ್ತೆ. ಹೇಗೋ ಹಾಗೆ ನಮ್ಮ ಪ್ರಾರಬ್ಧ ಕರ್ಮವನ್ನು ಕಳ್ಕೊಳ್ಳೋದಕ್ಕೆ ಕೂಡ ಏನು ನಾನು ರೆಮಿಡೀಸ್ ಹೇಳ್ತೀನಿ ಅದನ್ನು ಸತತವಾಗಿ ಮಾಡ್ತಾ ಹೋಗಿ. ಒಂದಷ್ಟು ದಿನ ಮಾಡಿದಾಗ ನಿಮಗೆ ಗೊತ್ತಾಗುತ್ತೆ ಅದರ ಬದಲಾವಣೆ ಏನು ಅಂತ. ಹನ್ನೆರಡು ಪೌರ್ಣಮಿ, ಹನ್ನೆರಡು ಅಮಾವಾಸ್ಯೆ, ಹನ್ನೆರಡು ಭಾನುವಾರ ಅಂತ ಹೇಳಿರ್ತೀನಿ. ಒಂದ್ಸಲಿ ಅಥವಾ ಎರಡು ಸಲ ಬಂದ್ಬಿಡ್ತಾರೆ. ಬಂದಾದ್ಮೇಲೆ ಮೂರು ತಿಂಗಳು ನಾಲ್ಕು ತಿಂಗಳು ಗ್ಯಾಪ್ ಬಿಟ್ಬಿಡ್ತಾರೆ. ಆಮೇಲೆ ತಿರ್ಗಾ ಬಂದ್ಬಿಟ್ಟು ನನಗೇನೂ ಆಗಲಿಲ್ಲ ಸ್ವಾಮಿ. ಕೆಲವ್ರಿಗೆ ಒಂದೇ ಪೌರ್ಣಮಿಯಲ್ಲಿ ಬದಲಾವಣೆ ಆಗಬಹುದು, ಕೆಲವ್ರಿಗೆ ಬರ್ತಾ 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 ಆ ಕರ್ಮ ಸವಿತಾ ಹೋಗುತ್ತೆ.
ಅದರಿಂದ ಪ್ರತಿಯೊಬ್ಬರೂ ಕೂಡ ಈ ಒಂದು ನಾನೇನು ಪರಿಹಾರ ಕಾರ್ಯವನ್ನು ಹೇಳ್ಕೊಡ್ತೀನಿ, ಮನೇಲಿ ಮಾಡಿದವರು ಎಷ್ಟೋ ಜನ ವಾಪಸ್ ಫೋನ್ ಮಾಡಿ ಹೇಳ್ತಾರೆ, ನಾವು ಯೂಟ್ಯೂಬ್ ಫಾಲೋ ಮಾಡ್ತಾಯಿದ್ದೀವಿ, ಈ ಪರಿಹಾರಗಳನ್ನು ಮಾಡ್ತಾ ನಮ್ಗೆ ಎಷ್ಟೋ ರೆಮಿಡಿ ಸಿಕ್ಕಿದೆ ಅಂತ ತೊಂಬತ್ತೊಂಬತ್ತು ಭಾಗದ ಜನ ಹೇಳ್ತಾ ಬರ್ತಾರೆ. ಯಾರೋ ಕೆಲವರು ಅವರ ಒಳಗಡೆ ಏನಿರುತ್ತೋ ಆ ಒಂದು ಪ್ರಾರಬ್ಧ ಕರ್ಮಗಳು ಏನಿರುತ್ತೋ ಅಂಥವ್ರಿಗೆ ನಿವಾರಣೆ ಆಗಿಲ್ಲ ಅಂದವರು ಬಂದು ಇಲ್ಲಿ ದತ್ತನಲ್ಲಿ ಒಪ್ಪಿಸಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಅನುಕೂಲ ಆಗುತ್ತೆ ಅಂತ ಹೇಳಿ ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಮಂಗಳ ಹಾಡ್ತಾ ಇದ್ದೀವಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯ ಚರಣಾರವಿಂದಾರ್ಪಣಮಸ್ತು.